Hello everyone, welcome to today's vlog. So ಅಮ್ಮನ ಮನೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಎದ್ದು ಎದ್ದಿದ್ದು ಲೇಟ್ ಆಯಿತು, ಆ್ಯಸ್ ಯೂಶ್ವಲ್ ಏಳುವರೆ ಎಂಟು ಗಂಟೆಗೆ ಎದ್ದಿದ್ದೀನಿ. ಅಮ್ಮನ ಮನೆ ಅಂದರೆ ಅಷ್ಟೇ ಅಲ್ವಾ, ಆರಾಮಾಗಿ ಮಲ್ಕೊಂಡ್ಬಿಡ್ತೀವಿ. ಅಲ್ಲಿ ಆದರೆ ನಾಲ್ಕು ಗಂಟೆ ಐದು ಗಂಟೆಗೆ ಎದ್ದು ಎಲ್ಲ ಮಾಡ್ತಾಯಿದ್ದೆ. ಬಟ್ ಸ್ವಲ್ಪ ರಿಲ್ಯಾಕ್ಸೇಷನ್ನು ಎದ್ಬಿಟ್ಟು ಇಲ್ಲೇ ಸ್ಟೆಪ್ಸ್ ಇತ್ತು ಮೇಲೆ, ಟೆರೆಸ್ ಮೇಲೇ ವಾಕಿಂಗ್ ಮಾಡ್ತಾಯಿದ್ದೀನಿ. ಮತ್ತು ಸ್ಟೆಪ್ಸ್ ಹತ್ತೋದು ಇಳಿಯೋದು ಇದನ್ನೆಲ್ಲ ಮಾಡ್ತಾಯಿದ್ದೀನಿ. ಈ ರೀತಿ ಮಾಡಿದ್ರೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್, ಯಾಕೆಂದರೆ ಸ್ಟೆಪ್ಸ್ ಹತ್ತೋದು ಇಳಿಯೋದು ಕೂಡ ತುಂಬ ಒಳ್ಳೆಯ ಎಕ್ಸಸೈಸು, ಕ್ಯಾಲರೀಸ್ ಕೂಡ ತುಂಬ ಬರ್ನ್ ಆಗುತ್ತೆ. ನೆಕ್ಸ್ಟ್ ಅಮ್ಮ ಟಿಫನ್ಗೆ ಅಂತ ಬನ್ಸಿ ರವೆಯಲ್ಲಿ ತರಕಾರಿ ಎಲ್ಲ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡಿದರು, ತುಂಬ ಚೆನ್ನಾಗಿತ್ತು. ಸೊ ಉಪ್ಪಿಟ್ಟೆಲ್ಲ ತಿನ್ಕೊಂಡ್ವಿ. ಕರೆಕ್ಟಾಗಿ ವೆಯ್ಟ್ ಲಾಸ್ ಮಾಡ್ತಾಯಿದ್ದೀನಿ, ಡಯಟ್ ಮಾಡ್ತಾಯಿದ್ದೀನಿ ಅಂತ ಹೇಳಲ್ಲ, ಬಟ್ ಆದಷ್ಟು ಕಂಟ್ರೋಲ್ ಮಾಡ್ತಾಯಿದ್ದೀನಿ. ತೋರಿಸ್ತೀನಿ ನಿಮಗೆ ಬರೋ ವ್ಲಾಗಲ್ಲಿ ನಂದು ಎಷ್ಟಾಗಿದೆ ವೇಟು. ಮತ್ತು ಈಗ ಆಲ್ಮೋಸ್ಟ್ ಈಗ ಆಲ್ಮೋಸ್ಟ್ ನಾನು ರೆಕಾರ್ಡ್ ಮಾಡೋ ಟೈಮ್ಗೆ ಎಲ್ಲ ರೆಡ್ಯೂಸ್ ಆಗ್ತಾಯಿದ್ದೀನಿ, ಸ್ಟಾರ್ಟ್ ಮಾಡಿದ್ದೀನಿ. ಅದರ ವ್ಲಾಗ್ಸ್ ಎಲ್ಲ ಮುಂದಿನ ವ್ಲಾಗಲ್ಲಿ ಬರುತ್ತೆ, ನೋಡ್ತಾಯಿರಿ. ನೆಕ್ಸ್ಟ್ ಇಲ್ಲಿ ಅಮ್ಮ ಬೆಂಡೆಕಾಯಿ ಸಾರು ಮಾಡ್ತಿದ್ದಾರೆ, ಅದರ ರೆಸಿಪೀಸ್ನ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಸಾಂಬಾರು ಮಾಡ್ತಾರೆ ಅಮ್ಮ, ಅದಕ್ಕೆ ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಕುಕ್ಕರಲ್ಲಿ ಸ್ವಲ್ಪ ತೊಗರಿಬೇಳೆ, ಎಣ್ಣೆ, ನೀರು, ಅರಶಿನ ಮತ್ತು ಈರುಳ್ಳಿ, ಟೊಮ್ಯಾಟೊ, ಒಂದು ಈ ದೊಡ್ಡ ಈರುಳ್ಳಿ ಮತ್ತು ಸ್ವಲ್ಪ ಟೊಮ್ಯಾಟೊನ ಹಾಕಿ ಒಂದು ಎರಡು ಮೂರು ಟೊಮ್ಯಾಟೊನ ಹಾಕಿ ಕೂಗಿಸ್ಕೊಳ್ತಾ ಇದ್ದಾರೆ. ನಾನಿಲ್ಲಿ ಸ್ವಲ್ಪ ತರಕಾರಿ ಬೇಯಿಸ್ಕೊತಾ ಇದ್ದೀನಿ. ಸೊ ಡಯಟ್ ಸ್ಟಾರ್ಟ್ ಮಾಡಿದ್ದಿದೆ ಅಂದಲ್ಲ, ಇದೊಂದು ಬೆಸ್ಟ್ ಅಂತಲೇ ಹೇಳ್ಬೋದು. ನಾನು ಡಯಟ್ ಮಾಡಬೇಕಾದ್ರೆ ಯೂಶ್ವಲಿ ಈ ಥರನೇ ಮಾಡ್ಕೋತೀನಿ. ಯಾವ್ದಾನ ಒಂದು ಎರಡು ಮೂರು ತರಕಾರಿನ ಈ ರೀತಿ ಅರಶಿನ ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ, ಇದೂ ಜಾಸ್ತಿ ಆಯಿತು ತುಂಬ, ಒಂದು ಕಾಲು ಕಾಫಿ ಕುಡಿಯೋ ಗ್ಲಾಸಲ್ಲಿ ಕಾಲು ಗ್ಲಾಸಷ್ಟು ನೀರನ್ನು ಹಾಕಿ ಬೇಯಿಸ್ಕೊಬಿಡ್ಬೇಕು. ಇದನ್ನು ನೀವು ರೈಸು ಅಥವಾ ಸಾಂಬಾರು ಮುದ್ದೆ ಜೊತೆ ತಿಂತ ಸಾಂಬಾರು ಜೊತೆ ತಿಂತಿರಲ್ಲ, ಅದೇ ಥರ ರೈಸ್ ಥರ ನಾನು ಮುಂದೆ ತೋರಿಸ್ತೀನಿ ನಾನು ಯಾವ ರೀತಿ ತಿಂತೀನಿ ಅಂತ. ಸಾಂಬಾರು ಜೊತೆ ಅಥವಾ ಪಲ್ಯದ ಜೊತೆ ನಂಚ್ಕೊಂಡು ತಿನ್ಬಿಡೋದು ಇದೇ ಥರ. ಸೊ ನಾನು ವರ್ಕ್ ಮಾಡೋ ಟೈಮಲ್ಲೆಲ್ಲ ನನಗೆ ಪಲ್ಯ, ಒಗ್ಗರಣೆ ಅದೆಲ್ಲ ಹಾಕ್ಕೊಳ್ಳೋಷ್ಟು ಟೈಮ್ ಇರಲಿಲ್ಲ. ಆ್ಯಂಡ್ ಮೋರ್ ಓವರ್ ಒಗ್ಗರಣೆ ಹಾಕ್ಕೊಂಡ್ರೆ ಎಣ್ಣೆ ಎಲ್ಲ ಹಾಕ್ಕೋಬೇಕಾಗತ್ತೆ. ಇದೊಂಥರ ಬೆಸ್ಟ್ ಮೆಥಡ್ ಡಯಟ್ ಮಾಡ್ಬೇಕಾದ್ರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಈಗ ಬಿಸಿಲಿಗೆ ಬಾಳೆಹಣ್ಣು, ಏಲಕ್ಕಿ ಬಾಳೆಹಣ್ಣು ಕೂಡ ಕಪ್ಪಾಗೋಗುತ್ತೆ, ಅದನ್ನು ಯೂಸ್ ಮಾಡ್ಕೊಂಡು ಒಂದು ರೆಸಿಪಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ ಮನೆಯವ್ರಿಗೆಲ್ಲನೂ. ನೋಡಿ ಎಷ್ಟು ಕಪ್ಪಾಗಿದೆ, ಆ ಥರದ್ದು ಬಿಸಾಕೋದೇನು ಬೇಡ, ಒಳಗಡೆ ಚೆನ್ನಾಗೇ ಇರುತ್ತೆ. ಆ ಬಿಸಿಲಿಗೆ ತುಂಬ ಕಪ್ಪಾಗೋಗಿರುತ್ತೆ ಅಷ್ಟೇ. ಅದನ್ನೆಲ್ಲ ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ಚಾಪ್ ಮಾಡ್ಕೊಂಡಿದ್ದೀನಿ. ನಾನು ಅವರೇ ವೀಡಿಯೋ ಮಾಡಬೇಕಾದ್ರೆ ನನ್ನ ಚಿಕ್ಕ ಮಗಳು ಬಂದು ಈ ಬುಕ್ ನೋಡು ನೋಡು ಅಂತ ತೋರಿಸ್ತಾ ಇದ್ಲು ಅಷ್ಟೇ. ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ, ನೀವು ಬೇಕಾದ್ರೆ ಜಾಸ್ತಿ ಹಾಕ್ಕೋಬೋದು. ಆಮೇಲೆ ಬೆಲ್ಲ ಹಾಕ್ಕೋತಾ ಇದ್ದೀನಿ, ಬೆಲ್ಲದ ಪುಡಿ ಹಾಕ್ಕೋತಾ ಇದ್ದೀನಿ, ನೀವು ಬೇಕಾದ್ರೆ ಸಕ್ಕರೆನ ಹಾಕ್ಕೋಬೋದು. ಆಮೇಲೆ ಸ್ವಲ್ಪ ಹಾಲು ಹಾಕ್ತಾಯಿದ್ದೀನಿ. ಹಾಲು ಬೇಕಾದ್ರೆ ನಿಮ್ಗೆ ಇಷ್ಟ ಇಲ್ಲ ಇದ್ರ ಫ್ಲೇವರು ಅಂದರೆ ನೀವು ಸ್ಕಿಪ್ ಕೂಡ ಮಾಡ್ಕೋಬೋದು. ಕೆಲವ್ರಿಗೆ ಬೆಲ್ಲದ ಫ್ಲೇವರ್ ಇಷ್ಟ ಆಗಲ್ಲ, ಇಲ್ಲಿ ಅವ್ರು ಬೇಕಾದ್ರೆ ಸಕ್ಕರೆ ಹಾಕ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ರಸಾಯನ ಥರ ಮಾಡಿಕೊಟ್ರೆ ಬೇಗನೆ ಖಾಲಿಯಾಗೋಗುತ್ತೆ. ಸೊ ಇಲ್ಲಾಂದರೆ ತರದೇ ಸ್ವಲ್ಪ ತಂದ್ಕೊಂಡ್ರೆ ತುಂಬಾ ಕಪ್ಪಾಗೋದು ಎಲ್ಲ ಅವಾಯ್ಡ್ ಮಾಡಿಬಿಡ್ಬೋದು.
ನೆಕ್ಸ್ಟು ನಮ್ಮಪ್ಪ ಎಷ್ಟು ಒಳ್ಳೆಯವರು ಅಂದರೆ, ನಾವು ಚಿಕ್ಕ ವಯಸ್ಸಿಂದನೂ ನಮ್ಮಪ್ಪನ ನೇಚರ್ ನೋಡ್ಕೊಂಬಂದಿದ್ದೀವಿ. ಇದೇ ನಮಗೆಲ್ಲ ತುಂಬ ಪುಣ್ಯ ಕಾಪಾಡೋದು ಅಂತ ಅನಿಸುತ್ತೆ. ಎಲ್ಲೇ ಇರುವೆಗಳು ನೋಡಿ, ನಾನು ಇವತ್ತು ವೀಡಿಯೋ ಮಾಡ್ತಿದ್ದೀನಿ ಅಂತಲ್ಲ, ಯಾವಾಗಲೂ ನೋಡಿ ಹಸುಗಳಿಗೆ, ನಾಯಿಗಳಿಗೆ, ಇರುವೆಗಳಿಗೆ ಎಲ್ಲದಕ್ಕೂ ಏನಾದರೂ ಒಂದು ಹಾಕ್ತಾನೇ ಇರ್ತಾರೆ. ಮನೆ ಹತ್ರ ಈ ರೀತಿ ಕಪ್ಪು ಇರುವೆ ಎಲ್ಲ ತುಂಬ ಬಂದಿತ್ತು. ಅದಕ್ಕೆ ಅಪ್ಪ ನಾನು ಅದು ರೆಸಿಪಿ ಮಾಡ್ತಿದ್ನಲ್ಲ, ಅದು ಬಂದ್ಬಿಟ್ಟು ಸ್ವಲ್ಪ ಸಕ್ಕರೆ ಕೊಡಮ್ಮ, ಅಲ್ಲೆಲ್ಲ ಎಷ್ಟೊಂದು ಕಪ್ಪಿರುವೆ ಬಂದಿದೆ, ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ತೀನಿ ಅಂತ ಹೋಗಿ ಹಾಕ್ತಾಯಿದ್ರು. ಸೊ ಇದೇ ಕಾಪಾಡೋದು ಅನಿಸುತ್ತೆ ಫ್ರೆಂಡ್ಸ್. ನಾವು ನಾನು ಎಷ್ಟು ಸತಿ ಅನ್ಕೋತೀನಿ, ನಾವು ಏನು ಸಾಧಿಸಿದ್ದೀವಿ, ಎಷ್ಟು ಆಸ್ತಿ ಸಾಧಿಸಿದ್ದೀವಿ ಅನ್ನೋದಕ್ಕಿಂತ ನಾವು ಎಷ್ಟು ಪುಣ್ಯ ಗಳಿಸಿದ್ದೀವಿ ಅನ್ನೋದೇ ತುಂಬ ಮ್ಯಾಟ್ರ್ ಆಗುತ್ತೆ ಅಂತ ಅನಿಸುತ್ತೆ. ನನಗಂತೂ ಇದೇ ಅಪ್ಪಯಿಂದ ಕಲಿಯೋದು ತುಂಬಾ ಇದೆ. ಅಪ್ಪ ಅಂತಲ್ಲ, ವಯಸ್ಸಾದವರಿಂದ ಕಲಿಯೋದು ತುಂಬಾ ಇರುತ್ತೆ. ನೆಕ್ಸ್ಟು ನಾನು ಇದಿಷ್ಟನ್ನು ಹಾಕಿ ಅಲ್ಲಿ ವೀಡಿಯೋ ಮಾಡ್ಕೊಳಕ್ಕೆ ಹೋಗಿದ್ದೆ. ಇಲ್ಲಿ ಏನೇನು ಹಾಕಿ, ಹಾಲು, ಕಾಯಿ ತುರಿ ಮತ್ತು ಬೆಲ್ಲ ಮತ್ತು ಬನಾನ ಇದನ್ನೆಲ್ಲ ಹಾಕಿದ್ದೀನಲ್ಲ. ಬೇಕಾದ್ರೆ ನೀವು ಆ್ಯಪಲ್ ಹಾಕ್ಕೋಬೋದು, ಬೇರೆ ಅದನ್ನು ಫ್ರೂಟ್ಸ್, ಮತ್ತು ಇನ್ನೊಂದು ಜಾಕ್ ಫ್ರೂಟು ಈಗ ಸೀಸನ್ ಅಲ್ವಾ, ಹಲಸಿನ ಹಣ್ಣು ಸೀಸನ್ ಅಲ್ವಾ, ಅದು ಕೂಡ ಹಾಕ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ನಿಮಗೆ ಬೆಲ್ಲದ ಫ್ಲೇವರ್ ಇಷ್ಟ ಆಗಿಲ್ಲ ಅಂದರೆ ಬೇಕಾದರೆ ನೀವು ಸಕ್ಕರೆ ಕೂಡ ಹಾಕ್ಕೋಬೋದು. ನಾನು ಸ್ವಲ್ಪ ಇದರಲ್ಲಿ ಸ್ವಲ್ಪ ಮಾತ್ರ ತಿಂದಿದ್ದೆ, ಮನೆಯವ್ರಿಗೆಲ್ಲರಿಗೂ ಆಗುತ್ತೆ ಅಂತ ಇದನ್ನೆಲ್ಲ ಮಾಡಿದ್ದೆ. ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ಕೊಂಡಿದ್ದೀನಿ, ನೀವು ಬೇಕಾದ್ರೆ ದ್ರಾಕ್ಷಿ, ಗೋಡಂಬಿ ಇದನ್ನು ಕೂಡ ಹಾಕ್ಕೋಬೋದು. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಇದಿಷ್ಟು ರುಬ್ಕೋಬೇಕು ಬೆಂಡೆಕಾಯಿ ಸಾರಿಗೆ. ನಾವು ಸ್ವಲ್ಪ ಜಾಸ್ತಿ ಜನ ಇದ್ದೀವಲ್ವ, ಅದಕ್ಕೆ ಇಷ್ಟೆಲ್ಲ ಮಸಾಲೆ ಹಾಕಿದ್ದಾರೆ. ನಿಮ್ಮ ಮನೇಲಿ ಕಡಿಮೆ ಜನ ಇದ್ದರೆ ಕಡಿಮೆ ಯೂಸ್ ಮಾಡ್ಕೊಳ್ಳಿ. ಇಲ್ಲಿ ಅಮ್ಮ ಹಾಕಿರೋದು ಒಂದೂವರೆ ಗೆಡ್ಡೆಯಷ್ಟು ಈರುಳ್ಳಿ, ಕಾಯಿ ಪ್ಲೇಟಲ್ಲಿ ತೋರಿಸ್ತಿರೋಷ್ಟು ಕಾಯಿ ಮತ್ತು ಬೆಳ್ಳುಳ್ಳಿ, ಇದಿಷ್ಟನ್ನೇ ಪೇಸ್ಟ್ ಮಾಡ್ಕೋಬೇಕು, ಇನ್ನೇನು ರುಬ್ಕೋಬಾರ್ದು. ಆಮೇಲೆ ಸ್ವಲ್ಪ ಹುಣ್ಸೆಹಣ್ಣು ನೆನೆಸಿದ್ದಾರೆ, ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿ ಬರಬೇಕಲ್ವ. ನೆಕ್ಸ್ಟ್ ನೋಡಿ, ಅದು ಏನೇನು ಹಾಕಿದ್ರಲ್ಲ ಅದು ಬೇಳೆ, ಟೊಮ್ಯಾಟೊ, ಅಡುಗೆ ಅರಶಿನ, ಈರುಳ್ಳಿ ಅದೆಲ್ಲ ಬೇಯಿಸ್ಕೊಂಡಿದ್ದಾರೆ. ಅದನ್ನು ಒಂದು ಪಾತ್ರೆಗೆ ಹಾಕಿದ್ದಾರೆ. ನೋಡಿ, ಈ ಸಾಂಬಾರ್ದು ಸ ಸ್ಪೆಷಾಲಿಟಿ ಅಂದರೆ ಸಾಂಬಾರು ಪುಡಿನೇ. ಇದರದ್ದು ರೆಸಿಪಿ ಇದು ಆಲ್ರೆಡಿ ಮಾಡ್ಕೊಂಡಿದ್ದಾರೆ ಇವ್ರೂ ನಮ್ಮ ಬೀಗರು, ನಮ್ಮ ನನ್ನ ತಮ್ಮನ ಹೆಂಡತಿ ಅವರಮ್ಮ ತುಂಬ ಚೆನ್ನಾಗಿ ಸಾಂಬಾರು ಪುಡಿ ಮಾಡ್ತಾರೆ. ಸೊ ಅದನ್ನೆಲ್ಲ ನಾನು ರೆಸಿಪಿನ ನೀಟಾಗಿ ಹೇಗೆ ಎಷ್ಟೆಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ, ಎಷ್ಟು ಗುಂಟೂರು, ಎಷ್ಟು ಧನಿಯಾ ಪುಡಿ, ಇದನ್ನೆಲ್ಲ ಎಷ್ಟು ಧನಿಯಾ, ಇದೆಲ್ಲ ಒಂದು ಲಿಸ್ಟ್ ಮಾಡಿಕೊಂಡು ನಿಮಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ನಾನು ಮಾಡ್ಕೋತೀನಿ, ತುಂಬ ಚೆನ್ನಾಗಿತ್ತು. ಆ ಸಾಂಬಾರು ಪುಡಿ ಒಂದು ಎರಡು ಟೀ ಸ್ಪೂನು ಮತ್ತು ಖಾರದ ಪುಡಿ ಒಂದು ಟೀ ಸ್ಪೂನ್ ಹಾಕಿದ್ರು. ಅದೇನು ಕಾಯೆಲ್ಲ ರುಬ್ಕೊಂಡಿದ್ರಲ್ಲ ಅದನ್ನು ಹಾಕಿ ಈಗ ಸಾಂಬಾರಿಗೆ ಆ್ಯಡ್ ಮಾಡ್ತಾಯಿದ್ದಾರೆ. ಎಷ್ಟು ಸಿಂಪಲಾಗಿ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷಕ್ಕೆಲ್ಲ ಸಾಂಬಾರು ರೆಡಿ ಆಗೋಯಿತು. ಕೂಗಿಸ್ಕೊಂಡ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ಅದೆಷ್ಟು ಕೂಗಿಸ್ಕೊಂಡ್ಬಿಟ್ರೆ ಬೇಗನೆ ಆಗೋಗುತ್ತೆ. ಇದೇ ಸೇಮ್ ರೆಸಿಪಿನ ನೀವು ಬೇರೆ ತರಕಾರಿಗಳಿಗೂ ಕೂಡ ಟ್ರೈ ಮಾಡ್ಬೋದು.
ಈಗ ಮಿಕ್ಸಿ ಆಡಿಸಿರೋದು ಸಾಂಬಾರು ಪುಡಿ, ಖಾರದ ಪುಡಿ, ಬೆಲ್ಲ, ಹುಣ್ಸೆಹಣ್ಣು ಎಲ್ಲನೂ ಹಾಕಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದಾರೆ. ನಮ್ಮಮ್ಮ ಅಂದರೆ ಅವ್ರಿಗೆ ಪಾಪ ವೀಡಿಯೋಗೆಲ್ಲ ಮಾಡಿ ಅಭ್ಯಾಸ ಇಲ್ವಲ್ಲ, ನಾನು ಬರೋಷ್ಟರಲ್ಲಿ ಎಲ್ಲ ಹಾಕ್ಬಿಟ್ಟಿದ್ರು. ಅದಿಷ್ಟನ್ನು ಹಾಕ್ಕೊಳ್ಳಿ ಸ ಫ್ರೆಂಡ್ಸ್, ಸ್ವಲ್ಪ ನೀವೆಲ್ಲ ಟೇಸ್ಟ್ ನೋಡಿಕೊಂಡು ಏನೇನು ಬೆಲ್ಲ ಎಷ್ಟು ಬೇಕು, ಒಂದು ಚಿಕ್ಕ ಚೂರಷ್ಟು ಬೆಲ್ಲ, ಸ್ವಲ್ಪ ಹುಣ್ಸೆಹಣ್ಣು ರಸ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿ ಸೆಟ್ ಆಗುತ್ತೆ. ಸ್ವಲ್ಪ ಉಪ್ಪನ್ನು ಹಾಕಿದರೆ, ಬೇಳೆ ಬೇಯಿಸ್ಕೋಬೇಕಾದ್ರೆ ಅಮ್ಮ ಉಪ್ಪು ಹಾಕಲ್ಲ, ಬೇಳೆ ಬೇಯಲ್ಲ ಅಂತ ಕೆಲವು ಸತಿ ಅಮ್ಮ ಉಪ್ಪು ಹಾಕೋಕ್ಕೆ ಹೋಗಲ್ಲ. ನೀವು ಹೆಂಗೆ ಮಾಡ್ಕೋತೀರ ಅದನ್ನು ಮಾಡ್ಕೊಳ್ಳಿ. ಫಸ್ಟು ಬೇಳೆ ಬೇಯಿಸ್ಕೋಬೇಕು, ಚೆನ್ನಾಗಿ ನುಣ್ಣಗೆ ಬೇಯ್ಕೊಂಡ್ರೆ ಸಾಂಬಾರು ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಈ ಪಕ್ಕದಲ್ಲಿ ಬಾಣಲಿಯಲ್ಲಿ ಎಣ್ಣೆ ಹಾಕಿ ಈ ಬೆಂಡೆಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ರು. ತುಂಬ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್, ಇಲ್ಲ ಅಂದರೆ ಒಂಥರ ಅಂಟಂಟು ಥರ ಲೋ ಅದು ಒಂಥರ ಜಿಗಟು ಜಿಗಟು ಲೋಳೆ ಲೋಳೆ ಥರ ಬಂದ್ಬಿಡುತ್ತೆ. ತುಂಬ ಚೆನ್ನಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಮೀಡಿಯಮು ಮತ್ತು ಲೋ ಫ್ಲೇಮ್ ಮಾಡಿಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ನೋಡಿ, ಅದ್ರ ಮೇಲೆಲ್ಲ ಕಪ್ಪು ಕಪ್ಪಾಗಿ ಬರಬೇಕು, ಅಂದರೆ ಲೈಟಾಗಿ ರೋಸ್ಟ್ ಆಗಿರಬೇಕು, ಚೆನ್ನಾಗಿ ಅಂಟಂಟು ಏನೂ ಇರಬಾರ್ದು. ಆಮೇಲೆ ಅದನ್ನು ಇಲ್ಲಿಗೆ ಸಾಂಬಾರಿಗೆ ಆ್ಯಡ್ ಮಾಡ್ಕೋಬೇಕು.
ಏನದು?
Inner wall of stomach.
next ರಜಾ ಬಂದಿದೆ ಅಂತ ಮಕ್ಕಳನ್ನ ಬಿಡೋಕ್ಕಾಗಲ್ಲ, ಕೆಲವು ಬೇಸಿಕ್ಸ್ ಎಲ್ಲ
ಅಂದ್ರೆ
It is stomach.
ಹೇಳ್ಕೊಡ್ಬೇಕಾಗತ್ತಲ್ವ friends.
The outer layer.
So ಇದೊಂದು ಟೈಮು Basics ಎಲ್ಲ ಹೇಳ್ಕೊಡೋಕ್ಕೆ.
The inner layer.
ಸೊ ನನ್ನ ನಮ್ಮ ಅಕ್ಕನ ಮಕ್ಕಳು
It is known as inner layer. ಓಕೆನಾ?
ಸ್ಟಮಕ್ ಇನ್ನರ್ ಲೇಯರಾ?
ನಮ್ಮ ಅಕ್ಕನ ಮಗಳು ನನ್ನ ನನ್ನ ಮಗಳಿಗೆ ಸ್ವಲ್ಪ
Inner layer of the stomach
ಹಾ.
ಪಾಠ ಎಲ್ಲ ಮಾಡ್ತಿದ್ರು, ನಾನು ಇವರಿಬ್ಬರಿಗೂ ಹೇಳ್ಕೊಡ್ತೀನಿ.
and small intestine contain some glands.
So ಈ ರೀತಿ ಸುಮ್ಮನೆ ಬಿಡ್ದಂಗೆ ಏನಾದ್ರು basics, hand writing, tables, addition, grammar ಇಂಥದ್ದೆಲ್ಲ ಹೇಳ್ಕೊಟ್ರೆ ಮಕ್ಕಳಿಗೆ
It ಓಕೆನಾ? ಯಾವ ಯಾವ ಗ್ಲ್ಯಾಂಡ್ಸ್ ಅಂದ್ರೆ salivary gland and liver and pancreas. ఏమో చెప్పు.
ಸಲೈವರಿ ಗ್ಲ್ಯಾಂಡ್ ಇಲ್ಲಿರೋದು, ಇಲ್ಲಲ್ಲ.
ತುಂಬಾ ಯೂಸ್ ಆಗೋಗುತ್ತೆ. ಸೊ ಈ ರಜಾ ಟೈಮಲ್ಲಿ ಎಂಜಾಯ್ ಮಾಡಲಿ ಅಂತ ಎಂಜಾಯ್ ಮಾಡಲಿ, ಜೊತೆಗೇ ಸ್ವಲ್ಪ ಓದ್ಕೊಂಡ್ರೆ ಅವ್ರಿಗೂ ಮುಂದೆ ಕ್ಲಾಸಸ್ಸಲ್ಲಿ ಬೆನಿಫಿಟ್ ಆಗುತ್ತೆ.
ఈ నుంచి వస్తున్నాను.
ಏನದು?
Inner wall of stomach.
ಅಂದ್ರೆ
It is stomach.
Hmm Hmm
The outer layer. The inner layer. It is known as inner layer. ಓಕೆನಾ?
Stomach inner ಲೇಯರಾ?
Inner layer of the stomach.
ಹಾ.
Okay, and small intestine contain some glands.
hmm
It ಓಕೆನಾ? ಯಾವ ಯಾವ ಗ್ಲ್ಯಾಂಡ್ಸ್ ಅಂದ್ರೆ salivary gland and liver and pancreas. ఏమో చెప్పు.
ಸಲೈವರಿ ಗ್ಲ್ಯಾಂಡ್ ಇಲ್ಲಿರೋದು, ಇಲ್ಲಲ್ಲ.
ఈ నుంచి వస్తున్నాను.
ನೋಡ್ತಾ ಇರ್ಬೋದು, ಸಾಂಬಾರು ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಪ್ಲೀಸ್ ಒಂದು ಸತಿ ಟ್ರೈ ಮಾಡಿ, ನಿಮ್ಮ ಸಾಂಬಾರು ಪುಡಿಯಲ್ಲೇ ಒಂದು ಸತಿ ಟ್ರೈ ಮಾಡಿ. ನಾನು ಸದ್ಯದಲ್ಲಿ ಹೋಗಿ ಆಂಟಿನ ಮೀಟ್ ಮಾಡ್ತೀನಿ, ಅವ್ರನ್ನ ರೆಸಿಪಿ ಎಲ್ಲ ಕೇಳಿ ನೀಟಾಗಿ ಒಂದು ಬರೆದು ನಿಮಗೆ ಒಂದು ಪೋಸ್ಟ್ ಮಾಡ್ತೀನಿ. ಪೇಪರಲ್ಲಿ ಬರೆದು ಅಳತೆ ಎಲ್ಲ ನೀಟಾಗಿ ಪೋಸ್ಟ್ ಮಾಡ್ತೀನಿ. ಆಮೇಲೆ ನಮ್ಮಮ್ಮ ಈ ರೀತಿ ಒಂದು ಒಂದು ಉದ್ದಿನ ಹಿಟ್ಟು ಎಲ್ಲ ಏನೇನೋ ಸಿರಿಧಾನ್ಯ, ರಾಗಿ, ಗೋಧಿ, ಏನೇನೋ ಕಾಳುಗಳನ್ನೆಲ್ಲ ಹಾಕ್ಬಿಟ್ಟು ಒಂದು ರಾಗಿ ಹಿಟ್ಟು ಮಾಡ್ಕೊಂಡಿದ್ದಾರೆ. ಎಷ್ಟು ಸಾಫ್ಟು, ತುಂಬ ಚೆನ್ನಾಗಿತ್ತು. ಇದ್ರ ರೆಸಿಪೀಸ್ನು ಶೇರ್ ಮಾಡ್ತೀನಿ. ಮೂಳೆ ಮೂಳೆಗಳಿಗೆಲ್ಲ ತುಂಬಾ ಬಲ ಈ ಹಿಟ್ಟು. ಇದರದ್ದು ರೆಸಿಪಿನೂ ಕೂಡ ನೀಟಲ್ಲಿ ನೀಟಾಗಿ ಒಂದು ಪೇಪರಲ್ಲಿ ಬರೆದು ಎಷ್ಟೆಷ್ಟಿಗೆ ಐದು ಕೆ ಜಿ ಮಾಡ್ಕೋಬೇಕು ಅಂದರೆ ಎಷ್ಟೆಷ್ಟು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬರೋ ವೀಡಿಯೋಗಳಲ್ಲಿ. ನೆಕ್ಸ್ಟ್ ನಾನು ತರಕಾರಿ ಬೇಯಿಸ್ಕೊಂಡಿದ್ನಲ್ಲ, ಅದನ್ನೇ ಜಾಸ್ತಿ ತೊಗೊಂಡು ಇದೊಂದು ಕಾಲು ಭಾಗ ಮುದ್ದೆ ಮತ್ತು ಬೆಂಡೆಕಾಯಿ ಇದಿಷ್ಟನ್ನು ತೊಗೊಂಡಿದ್ದೀನಿ. ಇದಿಷ್ಟು ತಿನ್ನೋಷ್ಟರಲ್ಲಿ ಹೊಟ್ಟೆ ತುಂಬೋಗುತ್ತೆ.
ಸೊ ಡಯಟ್ ಮಾಡಬೇಕಾದ್ರೆ, ವೆಯ್ಟ್ ಲಾಸ್ ಡಯಟ್ ಮಾಡಬೇಕಾದ್ರೆ ಈ ರೀತಿ ಜಾಸ್ತಿ ತರಕಾರಿ ತಿನ್ನೋವಂಥದ್ದು. ಈ ರೀತಿ ನೋಡಿ, ನಾನು ಸಾಂಬಾರಲ್ಲೇ ಈ ಥರ ಕಲ್ಸ್ಕೊಂಡು ತಿಂದ್ಬಿಡ್ತೀನಿ, ಏನೂ ಅನಿಸಲ್ಲ, ಏನೂ ಅದಕ್ಕೆ ಒಗ್ಗರಣೆ ಹಾಕ್ಕೋಬೇಕು ಆ ಥರ ಏನೂ ಅನಿಸಲ್ಲ. ಇದೊಂಥರ ಬೆಸ್ಟು ಅಂತಲೇ ಹೇಳ್ಬೋದು. ಸುಮಾರು ಸತಿ ನಾನು ಇದೇ ಥರ ಮಾಡೋದು. ನಾನು ಆಗಲೂ ಕೂಡ ಹತ್ತು ಕೆ ಜಿ ಇಳಿಸಿದ್ದು ಈಗಲೇ. ಸೊ ಹೀಗೇ. ಸೊ ಅಮ್ಮನ ಮನೆಯಲ್ಲಿ ವೆಯ್ಟ್ ಲಾಸ್ ಪ್ರೋಗ್ರಾಮ್ ಅನ್ನೋದು ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ವೆರೈಟಿ ವೆರೈಟಿ ಮಾಡ್ತಾರೆ, ನನಗಂತೂ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ. ಬಟ್ ಆದಷ್ಟು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನೇನೋ ಜ ತುಂಬ ಜೆನ್ಯೂನಾಗಿ ಮಾಡ್ತಿದ್ದೀನಿ ಅಂತ ಹೇಳಿ ಏನಿಲ್ಲ, ಸ್ವಲ್ಪ ಅಟ್ಲೀಸ್ಟ್ ಒಂದು ನೂರು ಗ್ರಾಮನ ಕಡಿಮೆ ಆಗಲಿ ಅನ್ನೋ ಲೆವೆಲ್ಗೆ ಮಾಡ್ತಾಯಿದ್ದೀನಿ. ಆ್ಯಂಡ್ ಮೋರೋವರ್ ಅಮ್ಮ ಕೂಡ ತಿನ್ನು, ನಿಮ್ಮ ಮನೆಗೆ ಹೋಗಿ ಮಾಡು ಅಂತ ಅಂತ ಇರ್ತಾರೆ. ಸ್ವಲ್ಪ ನಾನು ತಿನ್ನು, ನನಗೋಸ್ಕರ ತಿನ್ನು ಅಂತಿರ್ತಾರೆ. ಅದು ಅದು ಬೇರೆ ಎಷ್ಟು ಘಮ ಘಮ ಸ್ಮೆಲ್ ಬರ್ತಾ ಇರುತ್ತೆ, ಅಷ್ಟು ಖುಷಿಯಾಗೋಗುತ್ತೆ. ತುಂಬ ಚೆನ್ನಾಗಿ ರೆಸಿಪೀಸ್ ಮಾಡ್ತಾರೆ. ಸೊ ನನಗೇನು ಅನಿಸುತ್ತೆ, ತಿನ್ಬಿಡೋಣ, ಆಮೇಲೆ ಇಂಥದ್ದೆಲ್ಲ ಸಿಗುತ್ತೋ ಇಲ್ವೋ ನಮ್ಮ ಮನೆಗೆ ಹೋದರೆ, ಇನ್ನು ಯಾವಾಗಲೂ ನಾನು ರಜಕ್ಕೆ ಬರೋದು, ಅದಕ್ಕೆ ತಿನ್ಬಿಡೋಣ ಅಂತ ಸ್ವಲ್ಪ ಸ್ವಲ್ಪ ತಿನ್ಬಿಡ್ತಾಯಿದ್ದೀನಿ. ಸೊ ತುಂಬ ಚೆನ್ನಾಗಿತ್ತು ಸಾಂಬಾರು ಮಾತ್ರ. ಅಯ್ಯೋ ಎಷ್ಟು ಚೆನ್ನಾಗಿತ್ತು ಅಂದರೆ ನನಗಂತೂ ಈಗಲೂ ನೋಡ್ತಾಯಿದ್ರು ಬಾಯಲ್ಲಿ ನೀರು ಬರ್ತಾಯಿದೆ. ಮುದ್ದೆ ಅಂತೂ ತುಂಬ ಸಾಫ್ಟಾಗಿತ್ತು. ನೆಕ್ಸ್ಟು ನೀವೆಲ್ಲ ಸೊಪ್ಪು ಬಿಡಿಸ್ಕೊತೀರಲ್ಲ ಫ್ರೆಂಡ್ಸ್, ಯಾವುದೇ ಸೊಪ್ಪು ತಂದರೂ ಅದರಲ್ಲಿ ಮೂರು ಭಾಗ ಮಾಡ್ಕೊಳ್ಳಿ ಯಾವಾಗ್ಲೂ. ಈ ರೀತಿ ನೋಡಿ, ಅದು ಏನು ಬೇರಿನ ಪಾರ್ಟ್ ಇರುತ್ತಲ್ವ, ರೂಟ್ಸ್ ಅಂತ ಹೇಳ್ತಾರಲ್ವ, ಬೇರು, ಇದನ್ನೆಲ್ಲ ಒಂದು ಪಾರ್ಟ್ ಮಾಡ್ಕೊಳ್ಳಿ. ಆದಷ್ಟು ಇದೆಲ್ಲ ಸಪ್ರೇಟ್, ಇದೇನು ಯೂಸ್ಗಿಲ್ಲ. ಬೇಕಾದರೆ ಇದನ್ನು ಗೊಬ್ಬರ ಥರ ಯೂಸ್ ಮಾಡ್ಕೋಬೋದು. ಒಂದು ಸ್ವಲ್ಪ ಹಳ್ಳ ಥರ ತೋಳ್ಬಿಟ್ಟು ಅದ್ರಲ್ಲಿ ಹಾಕ್ತಾಯಿದ್ರೆ ಒಂಥರ ಗೊಬ್ಬರ ಥರ ಆಗುತ್ತೆ, ಗಿಡಗಳಿಗೆ ಯೂಸ್ ಮಾಡ್ಕೋಬೋದು. ಇನ್ನೊಂದು ಪಾರ್ಟ್ ಬಂದು ಈ ರೀತಿ ಕಡ್ಡಿಗಳು, ಇದನ್ನು ನಾವು ಅಡುಗೆಗಳಿಗೆ ಯೂಸ್ ಮಾಡ್ಕೊಳಕ್ಕೆ ಬರಲ್ಲ, ತುಂಬ ಬಲ್ತೋಗಿರುತ್ತೆ. ಬಟ್ ಈ ಕಡ್ಡಿಗಳನ್ನು ಕೂಡ ಈ ರೀತಿ ಸಪ್ರೇಟ್ ಮಾಡ್ಕೊಳ್ಳಿ. ಇದನ್ನು ಬೇಯಿಸ್ಕೊಂಡು ಉಪ್ಪು ಹಾಕಿ ಸ್ವಲ್ಪ ಬೇಯಿಸ್ಕೊಂಡು ನೀರನ್ನ ಕುಡಿಬೇಕು, ತುಂಬ ಒಳ್ಳೆಯದು. ನೆಕ್ಸ್ಟ್ ಎಲೆಗಳು ಆ್ಯಸ್ ಯೂಶ್ವಲ್ ಅಡುಗೆಗಳಿಗೆ ಯೂಸ್ ಮಾಡ್ಕೋತೀವಲ್ವ. ಸೊ ಇನ್ಮೇಲೆ ಯಾವಾಗಲೇ ಸೊಪ್ಪು ತಂದ್ರೂ ಬೇರೊಂದು ಸಪ್ರೇಟು, ಕಡ್ಡಿಗಳೊಂದು ಸಪ್ರೇಟು, ಎಲೆಗಳೊಂದು ಸಪ್ರೇಟ್ ಮಾಡಿಕೊಂಡು ಕಡ್ಡಿಗಳನ್ನ ಸ್ವಲ್ಪ ನೀರು, ಒಂದು ಚೊಂಬು ನೀರು ಹಾಕ್ಬಿಟ್ಟು, ಅಥವಾ ನೀವು ಒಬ್ಬರೇ ಕುಡಿಯೋದು ಅಂದರೆ ಒಂದು ಗ್ಲಾಸ್ ನೀರು ಹಾಕಿ ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕಿ ಸೋದಿಸ್ಕೊಂಡು ಕುಡಿ ಕುಡಿದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಒಂಥರ ಸೂಪ್ ಥರನೇ ಇರುತ್ತೆ ಅಂತ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಸಂಜೆ ಹಶ್ವಾಗ್ತಿತ್ತು, ನನ್ನ ಮಗಳಿಗೆ ಹೇಳಿದೆ ಸ್ವಲ್ಪ ಸೀಬೆಕಾಯಿ ಇದೆ ಕಟ್ ಮಾಡಿಕೊಡು ಅಂತ. ಅವಳೊಂದು ಗ್ಲಾಸಲ್ಲಿ ಹಾಕಿ ತಂದಿಟ್ಲು. ಸೀಬೆಕಾಯಿ ತುಂಬಾ ಕಡಿಮೆ ಕ್ಯಾಲರೀಸ್ ಫ್ರೆಂಡ್ಸ್. ಒಂದು ಮೀಡಿಯಮ್ ಸೈಜ್ ಸೀಬೆಕಾಯಿ ಬಂದು ತರ್ಟಿ ಫೋರ್ ಕ್ಯಾಲರೀಸ್ ಅಂತ ಹೇಳ್ತಾರೆ. ಸೊ ನೀವು ಕೂಡ ಟ್ರೈ ಮಾಡ್ಬೋದು. ಏನಾದರೂ ಹ ವೆಯ್ಟ್ ಲಾಸ್ ಮಾಡ್ತಾಯಿದ್ದೀರಾ ಅಂದರೆ ಸೀಬೆಕಾಯಿ ದಿನಕ್ಕೆ ಒಂದು ಅಥವಾ ಎರಡು, ಬೆಳಗ್ಗೆ ಒಂದು ಸಂಜೆ ಒಂದು ಆರಾಮಾಗಿ ಇನ್ಕ್ಲೂಡ್ ಮಾಡ್ಕೋಬೋದು, ವೆಯ್ಟ್ ಗೇನ್ ಏನೂ ಆಗಲ್ಲ. ಅದಕ್ಕೆ ನಾನು ಸಂಜೆ ಈಗ ಸೀಬೆಕಾಯಿ ತಿಂತಾಯಿದ್ದೀನಿ. ಆಮೇಲೆ ಈಗ ನನ್ನ ತಮ್ಮನಿಗೆ, ಅಪ್ಪನಿಗೆ, ಅಮ್ಮನಿಗೆ ಎಲ್ಲ ಕಾಫಿ ಮಾಡಿಕೊಡ್ತಾಯಿದ್ದೀನಿ.
ಬೆಳಗ್ಗೆಯಿಂದ ಹೆಂಗೋ ಡಯಟ್ ಮಾಡ್ತಾಯಿದ್ದೆ ಫ್ರೆಂಡ್ಸ್. ನನಗೆ ಒಬ್ಬಟ್ಟು ಅಂದರೆ ತುಂಬ ಇಷ್ಟ. ನಮ್ಮಮ್ಮ ನೋಡಿ ಈಗ ನಾನು ಯುಗಾದಿ ಹಬ್ಬಕ್ಕೆ ಬಂದಿರಲಿಲ್ಲ, ನಮ್ಮ ಮನೆಯಲ್ಲೇ ಯುಗಾದಿ ಹಬ್ಬ ಮಾಡಿದ್ವಲ್ವ, ಅದಕ್ಕೆ ನಿಮಗೆ ಒಬ್ಬಟ್ಟು ಮಾಡಿಕೊಡ್ತೀನಿ ಅಂತ ಸಂಜೆ ಒಬ್ಬಟ್ಟು ಮಾಡಿದ್ರು. ನನಗಂತೂ ನೋಡಿ ಕಂಟ್ರೋಲೇ ಆಗಲಿಲ್ಲ. ಬೆಳಗ್ಗೆಯಿಂದ ಕಷ್ಟಪಟ್ಟಿದ್ದ ಫಲ ನನಗೆ ಸಿಗಲೇ ಇಲ್ಲ. ನೆಕ್ಸ್ಟ್ ರಾತ್ರಿನೇ, ಅದು ರಾತ್ರಿ ಬೇರೆ ಇಷ್ಟು ಹೆವಿ, ರಾತ್ರಿ ಅಂದರೆ ಸಂಜೆ ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ಸೂಪರಾಗಿರೋ ಒಬ್ಬಟ್ಟು, ಬೇಳೆ ಒಬ್ಬಟ್ಟು ಮಾಡ್ಕೊಂಡಿದ್ರು. ನಾನು ಸರಿ ತಿಂದ್ಬಿಡೋಣ ಅಂತ ತಿಂದೆ. ಎರಡು ಒಬ್ಬಟ್ಟು ತಿಂದೆ ತುಪ್ಪ ಹಾಕ್ಕೊಂಡು, ತುಂಬಾ ಚೆನ್ನಾಗಿತ್ತು. ಅಂದರೆ ಒಂಥರ ಗಿಲ್ಟ್ ಕಾಡ್ತು, ಬಟ್ ಪರವಾಗಿಲ್ಲ, ನನಗೆ ಮತ್ತೆ ಅಮ್ಮನ ಕೈ ರುಚಿ ಇನ್ನು ಎಷ್ಟು ದಿನಕ್ಕೂ ನಂಗೆ ವೆಕೇಷನ್ ಸಿಕ್ಕತ್ತೆ ರೇರು. ಸರಿ ತಿಂದ್ಬಿಡೋಣ ಅಂತ ತಿಂದ್ಬಿಟ್ಟು ನೋಡಿದ್ರೆ ವೇಟು ಎಷ್ಟಾಗೋಗಿತ್ತು. ಆಮೇಲೆ ಅಯ್ಯೋ ಬಿಡು, ಆಮೇಲೆ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂದರೆ ಒಂದು ಹದಿನೈದು ಜಾಸ್ತಿ ಏನಿಲ್ಲ, ಎರಡು ಮೂರು ಕೆ ಜಿ ಅಷ್ಟು ಜಾಸ್ತಿ ಹಾಕಿದ್ದೀನಿ. ಇಳಿಸ್ಬೋದು ಒಂದು ಒಂದು ನನಗೆ ಒಂದು ಹತ್ತು ಹದಿನೈದು ದಿನ ಸಿಕ್ಕಿದ್ರೆ ನೀಟಾಗಿ ಇಳಿಸ್ಬಿಡ್ತೀನಿ. ಯಾಕೆಂದರೆ ನನಗೆ ಆ ಮೆಥಡ್ ಗೊತ್ತಲ್ವ ಹೇಗೆ ಇಳಿಸೋದು ಏನು ಅಂತ. ಸೊ ಇಳಿಸ್ಬಿಡೋಣ. ಇದೆಲ್ಲ ಇದೆಲ್ಲ ಈಗ ರೆಸಿಪೀಸ್ನ ಎಂಜಾಯ್ ಮಾಡಿಬಿಡೋಣ ಅಂತ ಸ್ವಲ್ಪ ತಿಂದ್ಬಿಟ್ಟೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಅಮ್ಮ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಅಂದರೆ ಜಾಸ್ತಿ ಸ್ವೀಟ್ ಇರಲಿಲ್ಲ, ಬಟ್ ಆದರೂ ಬೆಲ್ಲ ಎಲ್ಲ ನೀಟಾಗಿ ಹಾಕ್ಬಿಟ್ಟು ಏಲಕ್ಕಿ ಫ್ಲೇವರು, ನನಗಂತೂ ಅದು ಬಿಸಿ ಬಿಸಿ ಎಲ್ಲ ಮಾಡಿಕೊಡ್ತಾಯಿದ್ರು. ನನಗಂತೂ ಸಖತ್ತು ಖುಷಿಯಾಗೋಯಿತು. ಒಂದೆರಡು ಈ ರೀತಿ ತಿನ್ಕೊಂಬಿಟ್ಟೆ. ಸೊ ಅದಕ್ಕೆ ಬೆಳಗ್ಗೆಯಿಂದ ಕಷ್ಟಪಟ್ಟಿದ್ದೆ, ಅಂದರೆ ಎಷ್ಟು ಸ್ಟ್ರಿಕ್ಟಾಗಿ ಮಾಡ್ತಿದ್ದೆ, ಸಂಜೆ ಬ್ರೇಕ್ ಮಾಡಿಬಿಟ್ಟೆ ಫ್ರೆಂಡ್ಸ್. ಸೊ ಸಂಜೆ ನೀವು ಕರೆಕ್ಟಾಗಿ ನಾವು ಮೇಂಟೈನ್ ಮಾಡಿಲ್ಲ ಅಂದರೆ ಇಡೀ ದಿನದ್ದು ವೇಸ್ಟಾಗಿ ಹೋಗುತ್ತೆ. ಸೊ ನನಗೂ ಅದು ಗೊತ್ತಾಯಿತು, ನಾನು ವೇಟ್ ಚೆಕ್ ಮಾಡ್ಕೊಂಡಿದ್ದ ತಕ್ಷಣ. So next day weight gain ಆಗೋಗಿತ್ತು. ಸೊ ಹೀಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಸೊ ಕೆಲವು ದಿನ ಅಮ್ಮನ ವ್ಲಾಗ್ಸ್, ಅಮ್ಮಂದು ಮನೆದು ವ್ಲಾಗ್ಸೇ ಬರ್ತಾ ಇರುತ್ತೆ. ಎಷ್ಟಾಗುತ್ತೋ ಅಷ್ಟು ನನ್ನ ಕೈಲಾದಷ್ಟು ನಾನು ವೆಯ್ಟ್ ಲಾಸ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ. ಬಟ್ ನೋಡೋಣ ಎಷ್ಟಾಗುತ್ತೆ ಅಂತ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ friends. Thank you so much for watching. ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತಿದ್ದೀರಾ. ಈ ರೀತಿಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿಕೊಂಡು ಕಮೆಂಟ್ ಮಾಡಿ. Thank you so much. ಮುಂದಿನ ವ್ಲಾಗಲ್ಲಿ ನನ್ನ ವೇಟ್ ಎಷ್ಟು ಜಾಸ್ತಿ ಆಗಿದೆ ಅಂತ ಹೇಳ್ತೀನಿ. ನಮಸ್ಕಾರ.